ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ ಎಜುಟೆಕ್ ಯೂಟ್ಯೂಬ್ ಚಾನಲನ್ನು. ಸ್ನೇಹಿತರೆ, ಇಂದು ನಾವು R R B Railway Recruitment Board, Government of India ಕಡೆಯಿಂದ ಖಾಲಿ ಇರತಕ್ಕಂತಹ ಎನ್ ಟಿ ಪಿ ಸಿ ಹುದ್ದೆಗಳಿಗೆ ಇತ್ತೀಚೆಗೆ ಪದವಿ ಮತ್ತು ಪದವಿ ಪೂರ್ವ ಶಿಕ್ಷಣವನ್ನು ಪೂರೈಸಿರ್ತಕ್ಕಂಥ ಅಭ್ಯರ್ಥಿಗಳಿಗಾಗಿ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಸ್ನೇಹಿತರೆ, ಇತ್ತೀಚೆಗೆ ರೈಲ್ವೆ ಇಲಾಖೆಯಲ್ಲಿ ಸಾಕಷ್ಟು ಸಾವಿರಾರು ಹುದ್ದೆಗಳು ಕಾಲಾಗ್ತಾ ಇದ್ದಾವೆ. ಹಾಗೆಯೇ ನೀವು ನೋಡ್ಬೋದು, ಇಲ್ಲಿ ಎನ್ ಟಿ ಪಿ ಸಿದು ಒಂದು ರೈಲ್ವೆ ರಿಕ್ರೂಟ್ಮೆಂಟ್ ಎಂಪ್ಲಾಯ್ಮೆಂಟ್ ನೋಟಿಸನ್ನು ಇಲ್ಲಿ ಬಿಡುಗಡೆ ಮಾಡಲಾಗಿರುತ್ತೆ. ಇಲ್ಲಿ ಕೊಟ್ಟಿರ್ತಾರೆ, ತಾವು ನೋಡ್ಬೋದು, Recruitment of the non technical popular categories N T P C graduate and under graduate posts. Applications are invited from eligible candidates for the following post. ಯಾವ್ಯಾವ ಹುದ್ದೆಗಳನ್ನು ಕರೆಯಲಾಗಿರುತ್ತೆ. ಇದು ಒಂದು ಆನ್ಲೈನ್ ಮೂಲಕ ಕರೆದಿರ್ತಕ್ಕಂಥ ಅರ್ಜಿಗಳ ಅಧಿಸೂಚನೆ ಸ್ನೇಹಿತರೆ. ತಾವಿಲ್ಲಿ ನೋಡ್ಬೋದು, ಆನ್ಲೈನ್ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರೆ ಮೂವತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಇದೊಂದು ಅಪ್ಲಿಕೇಶನನ್ನು ತಾವು ಫಿಲ್ ಮಾಡ್ಬೋದು. ಅದಕ್ಕೆ ಅಂತಿಮ ದಿನಾಂಕ ಬಂದ್ಬಿಟ್ಟು ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಸ್ನೇಹಿತರೆ, ಯಾವೆಲ್ಲ ಹುದ್ದೆಗಳು ಇಲ್ಲಿ ಕಾಲ್ ಆಗಿದ್ದಾವೆ ಅಂತ ನೋಡ್ಬೋದಾದರೆ, ಮೊದಲನೇದಾಗಿ name of the post Chief Commercial cum Ticket Supervisor. ಇದು ಪೇ ಲೆವೆಲ್ ಅಂದರೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಬಂದ್ಬಿಟ್ಟು ಏಳನೇ ವೇತನ ಆಯೋಗ ಜಾರಿಯಲ್ಲಿರುತ್ತೆ. ಆ ಏಳನೇ ಆಯೋಗದ ವೇತನ ಆಯೋಗದಂತೆ ಆರನೇ ಶ್ರೇಣಿ ಅಂದರೆ ಪೇ ಸ್ಕೇಲ್ ಲೆವೆಲ್ ಬಂದ್ಬಿಟ್ಟು ಆರು ಇರುತ್ತೆ. ಹಾಗಾಗಿ ಇನಿಷಿಯಲ್ ಪೇ ಬಂದ್ಬಿಟ್ಟು ಮೂವತ್ತೈದು ಸಾವಿರದ ನಾನ್ನೂರು ಇರುತ್ತೆ. ಇಲ್ಲಿ ಮೆಡಿಕಲ್ ಸ್ಟ್ಯಾಂಡರ್ಡ್ ಬಿ ಟು ಮತ್ತು ಹಾಗೆಯೇ ವಯೋಮಿತಿ ಬಂದ್ಬಿಟ್ಟು ಸಾಮಾನ್ಯವಾಗಿ minimum eighteen years, maximum thirty six years as on first January two thousand twenty five. ಇದರಲ್ಲಿ ಟೋಟಲ್ ವೇಕೆನ್ಸೀಸ್ ಬಂದ್ಬಿಟ್ಟು ಇಡೀ ಭಾರತದಾದ್ಯಂತ ಆರು ಸಾವಿರದ ಎರಡುನೂರ ಮೂವತ್ತೈದು ಹುದ್ದೆಗಳು ಖಾಲಿ ಇರ್ತವೆ ಸ್ನೇಹಿತರೆ. ಹಾಗೆಯೇ ತಾವು ನೋಡ್ಬೋದು, ಇನ್ನೊಂದು ಹುದ್ದೆ ಸ್ಟೇಷನ್ ಮಾಸ್ಟರ್ ಹುದ್ದೆ. ಅದು ಕೂಡ ಪೇ ಲೆವೆಲ್ ಸಿಕ್ಸ್ ವೇತನ ಶ್ರೇಣಿ ಹುದ್ದೆ ಆಗಿರುತ್ತೆ. ಅದರಲ್ಲಿ ಇನಿಷಿಯಲ್ ಪೇ ಬಂದ್ಬಿಟ್ಟು ಸೇಮ್ ಮೂವತ್ತೈದು ಸಾವಿರದ ನಾನ್ನೂರು. ಹಾಗೆಯೇ ಮೆಡಿಕಲ್ ಸ್ಟ್ಯಾಂಡರ್ಡ್ ಬಂದ್ಬಿಟ್ಟು ಎ ಟು ಅಂತ ಇರುತ್ತೆ. ವಯೋಮಿತಿ ಅದೇ ಥರನಾಗಿ ಹದಿನೆಂಟರಿಂದ ಮೂವತ್ತಾರು ವರ್ಷ ಇರುತ್ತೆ. ಇದಕ್ಕೆ ಒಟ್ಟು ಹುದ್ದೆಗಳು ಐದು ಸಾವಿರದ ಆರುನೂರ ಇಪ್ಪತ್ತ್ಮೂರು ಹುದ್ದೆಗಳು ಸ್ನೇಹಿತರೆ. ಹಾಗೇನೆ ಮತ್ತೊಂದು ಹುದ್ದೆ ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಅಂತ ಹೇಳಿ, ಇದು ಪೇ ಲೆವೆಲ್ ಮ್ಯಾಟ್ರಿಕ್ಸ್ ಬಂದ್ಬಿಟ್ಟು ಐದು ಇರುತ್ತೆ. ಇದರ ಇನಿಷಿಯಲ್ ಪೇ ಬಂದ್ಬಿಟ್ಟು ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರು ಇರುತ್ತೆ. ಹಾಗೆಯೇ ಮೆಡಿಕಲ್ ಸ್ಟ್ಯಾಂಡರ್ಡ್ ಎ ಟು, ವಯೋಮಿತಿ ಬಂದ್ಬಿಟ್ಟು ಹದಿನೆಂಟರಿಂದ ಮೂವತ್ತಾರು ವರ್ಷ ವಯಸ್ಸು. ಹಾಗೆಯೇ ಇದು ಒಟ್ಟು ಹುದ್ದೆಗಳು ಬಂದ್ಬಿಟ್ಟು ಮೂರು ಸಾವಿರದ ಐದುನೂರ ಅರವತ್ತೆರಡು ಹುದ್ದೆಗಳು ಖಾಲಿ ಇರ್ತವೆ ಸ್ನೇಹಿತರೆ.
ನಂತರದಲ್ಲಿ junior account assistant cum typist, ಇದು ಪಿ ಯು ಲೆವೆಲ್ ಹುದ್ದೆ ಆಗಿರುತ್ತೆ ಸ್ನೇಹಿತರೆ. ಇದರ ಬೇಸಿಕ್ ಇನಿಷಿಯಲ್ ಪೇ ಬಂದ್ಬಿಟ್ಟು ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರು ಇರುತ್ತೆ. ಹಾಗೆಯೇ ಮೆಡಿಕಲ್ ಸ್ಟ್ಯಾಂಡರ್ಡ್ ಸಿ ಟು. ವಯೋಮಿತಿ ಬಂದ್ಬಿಟ್ಟು ಹದಿನೆಂಟರಿಂದ ಮೂವತ್ತಾರು ವರ್ಷ ವಯೋಮಿತಿ ಇರುತ್ತೆ. ಇಲ್ಲಿ ತುಂಬ ಹುದ್ದೆನೇ ಖಾಲಿ ಇದ್ದಾವೆ. ಈ junior account assistant cum typist ಏನು ಹುದ್ದೆ ಇದೆಯಲ್ಲ, ಇದಕ್ಕೆ ಏಳು ಸಾವಿರದ ಐದುನೂರು ಐದುನೂರ ಇಪ್ಪತ್ತು ಹುದ್ದೆಗಳು ಖಾಲಿ ಇರ್ತವೆ ಸ್ನೇಹಿತರೆ. ಹಾಗೆಯೇ ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್, ಇದು ಕೂಡ ಪೇ ಲೆವೆಲ್ ಮ್ಯಾಟ್ರಿಕ್ಸ್ ಬಂದ್ಬಿಟ್ಟು ಫೈವ್ ಇರುತ್ತೆ. ಹಾಗೆಯೇ ಇನಿಷಿಯಲ್ ಪೇ ಬಂದ್ಬಿಟ್ಟು ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರು ಇರುತ್ತೆ. ಇದರ ಮೆಡಿಕಲ್ ಸ್ಟ್ಯಾಂಡರ್ಡ್ ಬಂದ್ಬಿಟ್ಟು ಸಿ ಟು ಇರುತ್ತೆ. ಹಾಗೆಯೇ ಇದರ ವಯೋಮಿತಿಯು ಕೂಡ ಹಾಗೇನೆ ಹದಿನೆಂಟರಿಂದ ಮೂವತ್ತಾರು ವರ್ಷ ವಯೋಮಿತಿ ಇರುತ್ತೆ ಸ್ನೇಹಿತರೆ. ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಹುದ್ದೆಗಳು ಸುಮಾರು ಏಳು ಸಾವಿರದ ಮುನ್ನೂರ ಅರವತ್ತೇಳು ಹುದ್ದೆಗಳು, ಒಟ್ಟಾಗಿ ಮೂವತ್ತು ಸಾವಿರದ ಮುನ್ನೂರ ಏಳು ಹುದ್ದೆಗಳು ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇರ್ತವೆ ಸ್ನೇಹಿತರೆ. ಹಾಗೆಯೇ ತಾವು ಇಲ್ಲಿ ಕೆಳಗೆ ನೋಡ್ಬೋದು, upper age limit includes a relaxation of three years in age beyond the prescribed age limit as on one time measures due to COVID nineteen pandemic. ಅಂದರೆ ಕೋವಿಡ್ ನೈನ್ಟೀನ್ನ ಒಂದು ಏನು ಇದು ಬಂದಿತ್ತಲ್ಲ, ಆ ಅಧಿಸೂಚನೆ ಅನುಗುಣವಾಗಿ ಕೋವಿಡ್ ನೈನ್ಟೀನ್ಗೋಸ್ಕರ ಇಲ್ಲಿ ಮೂರು ವರ್ಷಗಳ ಹೆಚ್ಚುವರಿ ಮೀಸಲಾತಿ, ಇದು ವಯೋಮಿತಿಯ ಒಂದು ರಿಯಾಯಿತಿಯನ್ನು ಕೊಡಲಾಗಿರುತ್ತೆ ಸ್ನೇಹಿತರೆ. ನೋಡಿದರಲ್ಲ ಸ್ನೇಹಿತರೆ, ಯಾರೆಲ್ಲ ತಾವು ಈ ಹುದ್ದೆಗಳಿಗೆ ಅರ್ಹರಾಗಿರುತ್ತೀರಿ ಎಲ್ಲರೂ ಕೂಡ ಅಪ್ಲೈ ಮಾಡಿ ಈ ಹುದ್ದೆಯನ್ನು ಪಡೆಯಿರಿ. ಹಾಗೇನೆ ಮುಂದಿನ ಅಪ್ಡೇಟ್ಸ್ಗಾಗಿ ತಾವು ಈ ವಿಡಿಯೋದಲ್ಲಿ ಇರ್ತಕ್ಕಂತಹ ಡಿಸ್ಕ್ರಿಪ್ಷನ್ನಲ್ಲಿ ತಾವು ಮೆನ್ಷನ್ ಮಾಡಿ ತಮಗೆ ಯಾವ ಥರ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳಿ. ಹಾಗೇನೆ ತಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.